ಕಾರ್ಮಿಕ ಇಲಾಖೆಯಲ್ಲಿ ಸಚಿವ ಸಂತೋಷ್ ಲಾಡ್ ಅಭಿವೃದ್ಧಿ ಕ್ರಾಂತಿ. ಕಾರ್ಮಿಕರಿಗಾಗಿ ವಿನೂತನ ಯೋಜನೆಗಳನ್ನ ಜಾರಿ ಮಾಡಿದ ಸಚಿವ ಲಾಡ್. ರಾಜ್ಯದ ಕಾರ್ಮಿಕರಿಗಾಗಿ ಸದಾ ಮಿಡಿಯುವ ರಾಜಕಾರಣಿ ಸಂತೋಷ್ ಲಾಡ್. ಕೋಟ್ಯಾಂತರ ಕಾರ್ಮಿಕರಿಗಾಗಿಯೇ ಸಂಚಾರಿ ಆರೋಗ್ಯ ಘಟಕಗಳ ಸ್ಥಾಪನೆ. ರಾಜ್ಯ ಕಾರ್ಮಿಕ ಇಲಾಖೆಯಿಂದ ಮೊಬೈಲ್ ಮೆಡಿಕಲ್ ಯೂನಿಟ್ ಓಪನ್. ರಾಜ್ಯಾದ್ಯಂತ ಕಾರ್ಮಿಕರಿಗೆ ಸೇವೆ ನೀಡುತ್ತಿರುವಂತಹ ಸಂಚಾರಿ ಆರೋಗ್ಯ ಘಟಕಗಳು, ಕಾರ್ಮಿಕರು ಇರುವಂತಹ ಕಡೆಗೆ ಬಂದು ಸೇವೆಯನ್ನ ನೀಡುವ ಸಂಚಾರಿ ಆಸ್ಪತ್ರೆಗಳು, ಕಾರ್ಮಿಕರ ಆರೋಗ್ಯ ತಪಾಸಣೆಗೆ ಬೇಕಾದಂತಹ ಎಲ್ಲಾ ಸೌಲಭ್ಯಗಳು ಕೂಡ ಇಲ್ಲಿ ಲಭ್ಯ. ಸೊ ಬಿಪಿ, ಶುಗರ್, ಜ್ವರ, ಹೃದಯ ಸಂಬಂಧ ಸಮಸ್ಯೆಗಳು ಸೇರಿ ಎಲ್ಲಾ ರೀತಿಯ ಕಾಯಿಲೆಗಳಿಗೆ ಚಿಕಿತ್ಸೆ, ಕಾರ್ಮಿಕರಿಗೆ ತ್ವರಿತವಾಗಿ ಕೆಲಸದ ಸ್ಥಳದಲ್ಲೇ ವೈದ್ಯಕೀಯ ಸೇವೆ ಸಿಗಬೇಕೆಂಬಂತಹ ಉದ್ದೇಶ. ರಾಜ್ಯದ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಕೂಡ ಆರೋಗ್ಯ ಕಾಪಾಡುವಂತಹ ಯೋಜನೆಗಳು. ನೋಂದಾಯಿತ ಕಟ್ಟಡ ಕಾರ್ಮಿಕರಿಗಾಗಿ ಪ್ರಿವೆಂಟಿವ್ ಹೆಲ್ತ್ ಕೇರ್ ಯೋಜನೆ ಜಾರಿ. ಯಾವುದೇ ಕಾಯಿಲೆ ಬರೋದಕ್ಕಿಂತ ಮೊದಲೇ ತಿಳಿಯಲು ಪ್ರಿವೆಂಟಿವ್ ಹೆಲ್ತ್ ಕೇರ್. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಮಾರ್ಗದರ್ಶನದಲ್ಲಿ ರಾಜ್ಯಾದ್ಯಂತ ಸ್ಕೀಮ್ ಜಾರಿ. ಲಕ್ಷಾಂತರ ಕಾರ್ಮಿಕ ಕುಟುಂಬಗಳಿಗೆ ಆರೋಗ್ಯ ಹಾಗೂ ನೆಮ್ಮದಿಯಿಂದ ಬದುಕಲು ಯೋಜನೆ. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ನೇತೃತ್ವದಲ್ಲಿ ಕಾರ್ಮಿಕರಿಗಾಗಿ ಆರೋಗ್ಯ ಕ್ರಾಂತಿ. ಸೊ ಒಂದು ಹೊಸ ಕ್ರಾಂತಿಯನ್ನ ಮೂಡಿಸಿದ್ದಾರೆ. ಆರೋಗ್ಯದ ವಿಚಾರದಲ್ಲಿ ಹೊಸ ಕ್ರಾಂತಿಯನ್ನ ಮೂಡಿಸಿರುವಂತಹ ಸಂತೋಷ್ ಲಾಡ್ ಅಭಿವೃದ್ಧಿ ಕ್ರಾಂತಿ ಅಂತ ಅಂದ್ರೆ ಕಾರ್ಮಿಕರಿಗಾಗಿಯೇ ಕಾರ್ಮಿಕ ಇಲಾಖೆಯ ಸಚಿವ ಸಂತೋಷ್ ಲಾಡ್ ಅಭಿವೃದ್ಧಿ ಕ್ರಾಂತಿ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು, ನೀವು ಗಮನಿಸ್ತಾ ಇರ್ಬೋದು ಸಂತೋಷ್ ಲಾಡ್ ಮಾಡಿರುವಂತಹ ಯೋಜನೆಗಳು ಯಾವ್ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಕಾರ್ಮಿಕರಿಗಾಗಿ ಮಾಡ್ತಿರುವಂತಹ ಕೆಲಸ ಎಲ್ಲರೂ ಪ್ರಶಂಸೆಗೆ ಕಾರಣವಾಗ್ತಾ ಇದೆ. ಕಾರ್ಮಿಕರಿಗಾಗಿ ಮಿಡಿಯುವ ನಿಜವಾದ ರಾಜಕಾರಣಿ ಅಂತ ಜನರು ಹೊಗಳ್ತಾ ಇದ್ದಾರೆ. ಕಾರ್ಮಿಕ ಇಲಾಖೆ ಅಂದ್ರೆ ಮೊದಲು ಎಲ್ರಿಗೂ ಕೂಡ ಅಸಡ್ಡೆ ಇತ್ತು. ಆದ್ರೆ ಈಗ ಕಾರ್ಮಿಕ ಇಲಾಖೆ ಅಂದ್ರೆ ಏನು, ಅದರಿಂದ ಆಗುವಂತಹ ಪ್ರಯೋಜನಗಳೇನು ಅನ್ನೋದ್ರ ಬಗ್ಗೆ ಎಲ್ರಿಗೂ ಗೊತ್ತಾಗುವಂತಹ ಕೆಲಸವನ್ನ ಮಾಡ್ತಾ ಇರೋದು ಒನ್ ಅಂಡ್ ಓನ್ಲಿ ಸಚಿವ ಸಂತೋಷ್ ಲಾಡ್. ಕಾರ್ಮಿಕರಿಗಾಗಿಯೇ ಮೊಬೈಲ್ ಮೆಡಿಕಲ್ ಯೂನಿಟ್ ಓಪನ್ ಮಾಡಿದ್ದಾರೆ. ಅಂದ್ರೆ ಸಂಚಾರಿ ಆರೋಗ್ಯ ಘಟಕ ಅಂತ ಹೆಸರು ಹೇಳುವಂತೆ ಇದು ಸಂಚಾರಿ ಆಸ್ಪತ್ರೆನೇ. ಕರ್ನಾಟಕ ಸರ್ಕಾರದ ಕಾರ್ಮಿಕ ಇಲಾಖೆ ಜಾರಿ ಮಾಡಿರುವಂತಹ ಮಹತ್ವದ ಯೋಜನೆಗಳಲ್ಲಿ ಇದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್. ಈ ಆಸ್ಪತ್ರೆಗಳು ಕಾರ್ಮಿಕರು ಇರುವಂತಹ ಕಡೆಗೆ ಬಂದು ಸೇವೆಯನ್ನ ನೀಡುತ್ತೆ. ಕಾರ್ಮಿಕರನ್ನೇ ಅಂದ್ರೆ ಈ ಆಸ್ಪತ್ರೆ ಇರುವಲ್ಲಿಗೆ ಹೋಗ್ಬೇಕಾಗಿಲ್ಲ. ಎಲ್ಲೇ ಯಾವುದೇ ಕಾರ್ಮಿಕರಾಗಿದ್ರು ಕೂಡ ಎಲ್ಲೋ ಒಂದ್ ಕಡೆ ಪೆಟ್ಟಾಯ್ತು ಅಂದ್ರೆ ಅವ್ರು ಓಡ್ಬೇಕಾಗಿಲ್ಲ ಆಸ್ಪತ್ರೆಗೆ, ಇವರೇ ಬರ್ತಾರೆ. ನಿರ್ಮಾಣ ಹಂತದ ಕಟ್ಟಡಗಳ ಬಳಿ ಸಂಚಾರಿ ಆರೋಗ್ಯ ಘಟಕಗಳು ಸಂಚರಿಸ್ತಾ ಇರ್ತವೆ. ಅದನ್ನ ಕೆಲವರು ಗಮನಿಸ್ತಾ ಇರಬಹುದು. ಸೊ ಇದು ಹೈಟೆಕ್ ಸಂಚಾರಿ ಆಸ್ಪತ್ರೆ. ಹೈಟೆಕ್ ಅಂತ ಯಾಕೆ ಹೇಳಲಾಗ್ತಿದೆ ಅಂತ ಅಂದ್ರೆ ಕಾರ್ಮಿಕರ ಆರೋಗ್ಯ ತಪಾಸಣೆಗೆ ಬೇಕಾದಂತಹ ಎಲ್ಲಾ ಸೌಲಭ್ಯಗಳು ಕೂಡ ಇದರಲ್ಲಿದೆ. ಹೀಗಾಗಿ ದೇಶ ನಿರ್ಮಿಸುವ ಕಾರ್ಮಿಕರ ಆರೋಗ್ಯ ಕಾಪಾಡುವಲ್ಲಿ ಈ ಸಂಚಾರಿ ಆರೋಗ್ಯ ಘಟಕಗಳು ತುಂಬಾ ಮುಖ್ಯವಾದಂತಹ ಪಾತ್ರವನ್ನ ವಹಿಸುತ್ತೆ. ಕಾರ್ಮಿಕರಿಗೆ ತ್ವರಿತವಾಗಿ ಅಂದ್ರೆ ಸ್ಪೀಡ್ ಆಗಿ ಕೆಲಸದ ಸ್ಥಳಗಳಲ್ಲೇ ವೈದ್ಯಕೀಯ ಸೇವೆ ಸಿಗಬೇಕು ಎಂಬ ಉದ್ದೇಶದಿಂದ ಇಂತಹ ಮಹತ್ವದ ಯೋಜನೆಯನ್ನ ಕಾರ್ಮಿಕ ಇಲಾಖೆ ಜಾರಿಗೊಳಿಸಿದೆ, ಸಹಕಾರಗೊಳಿಸಿದೆ. ಇದು ಒಂಥರ ಸಂತೋಷ್ ಲಾಡ್ ಮಾಡಿರುವಂತಹ ಆರೋಗ್ಯ ಭಾಗ್ಯ, ಅಂದ್ರೆ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ. ಇದು ಒಂದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಕಾರ್ಮಿಕರಿಗೆ ಇದರಿಂದ ತುಂಬಾ ಉಪಯೋಗ ಆಗುತ್ತೆ. ಇನ್ನು.